ಕೆಲ್ಸ ಒಂದ್ ಅರಿವಿಲ್ಲ ತಯಾರದೇನ್ರಿ. ಇದು ನೋಡ್ರಿ, ಮಾಲ್ ಕಲ್ಸೋದರು ನಮ್ಮ ವಿನಾಯಕ ಅದ. ಈಗ ನಮಸ್ಕಾರ ಕರ್ನಾಟಕ ಮಂದಿ, welcome to my new blog. ಕೆಲಸ ಹೋಗಿ ತಯಾರಾಗಿದ್ರು ಇವತ್ತ. ಇವತ್ತು ಡಬ್ಬಿ ಇಲ್ಲ, ನಾನೆಲ್ಲ ಹಂಗ ಹೊಂಟಿದನು. ಯಾಕಂದ್ರೆ ಸ್ವಲ್ಪ ಗಡಬಡಿ ಇತ್ತು ಹೊಟ್ಟೆಗೆ ಭಾಳ. ಅದಕ್ಕೆ ಇವತ್ತು ನಾಷ್ಟ ಇಲ್ಲ, ನಾನೇ ಡೈರೆಕ್ಟ್ ಹೋಗೋದು ನೋಡ್ರಿ.
पापा, कितना बड़ा बुलबुल है, देखा?
ಕೆಲ್ಸ ಒಂದ್ ಅರಿವಿಲ್ಲ ತಯಾರದೇನ್ರಿ. ಇದು ನೋಡ್ರಿ, ಮಾಲ್ ಕಲ್ಸೋದರು ನಮ್ಮ ವಿನಾಯಕ ಅದ. ಏನ್ ಮಾಡಿದ್ರು ಕೆಲಸ ಮಾಡಿದ್ರು ಮೂಡಿಲ್ಲ, ಯಾಕಂದ್ರೆ ಯಾಕೆ ಆರಾಮ ಅನ್ಸತ್ರಿ ಇವತ್ತ. ಸರಿ, ಏನ್ ಮಾಡೋದು, ಮಾಡಕ್ ಬೇಕ್ರಲ್ಲ. ಇದು ನೋಡ್ರಿ, ನಾವು ಆಗ ಸುಕ್ಕಾಡಿದ್ರು. ಇವತ್ತು ಇದಕ್ಕೆಲ್ಲ ಮಾಡೋರಿದ್ರಿ ಹೊಲ್ದಾಗಿಂದ.
पेट दुख रहा है, देखो पहला।
दुखिया तो क्या बंडा काम करना है तुम्हारे कहते क्या थप्पे हमारे पास खर्च करने। ಊಟ ಮಾಡಿದ್ರಿ, ಊಟ ಮಾಡಿ ಕೂತಿದ್ದು. ಗಿಡದಾಗ ಹೋಗಿ ಎಳ್ನೀರ್ ತಕೊಂಡ್ ಬಂದು ಐತ್ ನೋಡ್ರಿ. ತೊಯ್ದ್ ಗಿಡದಾಗ ಇರ್ ತಗದ. ಇವ್ರ ಇನ್ನ ಊಟ ಮಾಡದರು. ನಾವ್ ಅನ್ಕೇಸಿಸ್ತ ಎಳ್ನೀರ್ ಹೊಡ್ಯಾದ್ರ ಈಗ ಕೆಲ್ಸ ಮ್ಯಾಗ. ನಂದ ತೊಯ್ನ್ ಕೆಲಸ ಮುಗಿತ್ರಿ, ಬಂದ್ ಅಂಡಿ ಕೂತ್ನಿ. ಏನ ನಮ್ಮ ಪರ್ಸೋನದ್ ಕೆಲಸ ಮಾಡದರು. ಇದ್ ನೋಡ್ರಿ, ಏನಾದ್ ಕೆಲ್ಸ ಐತಿ. ಕ್ಯಾಂಪ್ ಒಬ್ಬ ಕೂತ್ ಬಿಟ್ಟಿದಾರಿ ಆರಾಮ. ಈಗ ಕೈಕಾಲ್ ತೊಳ್ಕೊಳದ್ರಿ, ಆಮ್ಯಾಗ ತಯಾರಿ ಹೋಗುದ್ರಿ. ಮಾಲಕರು ಪಾರ್ಟಿ ಒಂದ್ ಕೊಡ್ತೇನಂದರು. ನೋಡ್ನಿ ಅನ್ನೋದೈತಿ, ಪಾರ್ಟಿ ಕೊಡ್ತೇನಂದ್ರು. ಪಾರ್ಟಿ ಹೋಗಿ ಫಸ್ಟ್ ಕ್ಲಾಸ್ ಬ್ಯಾಟಿಂಗ್ ಮಾಡೋದು, ಆಮ್ಯಾಗ ಮನಿ ಹೋಗೋದ. ವಿನಯ ಹೊಂಟದ ನೋಡ್ರಿ ತುಡುಕ್ ಸಿಂಹ. ಬಂಡ ಹತ್ತದ ಅಲ್ಲ ಮಾಲಕೋನ ಅಲ್ನಾರ್ತಿ. ಕೆಲಸ ಸೂಟಿ ಮಾಡಿದ್ರಿ, ಕೈಕಾಲ್ ತೊಳ್ಕೊಂಡ್ ತಯಾರದೀನಿ. ಏನಪ್ಪ ಅಂದ್ರೆ ಕತ್ಲಿ ಆಗೈತ್ರಿ ಭಾಳ ಇಲ್ಲೇ. ಮತ್ತೆ ಇವತ್ತು ಬಿ ನೆನ್ನೆದಗತೆ ಟೈಮ್ ಆಗೈತಿ. ಇದು ನೋಡ್ರಿ, ಏನೋ ಕೆಲಸ ಮಾಡಿದ್ರ ಬ್ಯಾಟ್ರಿ ಹಸ್ಕೊಂಡ್. ಬ್ಯಾಟ್ರಿ ಒಂದ್ ಕನ್ನ ಐತ್ರಿ, ವಿಡಿಯೋ ಮಾಡತ್ನಾಗ. ಇಲ್ಲಿ ನೋಡ್ರಿ, ಇಲ್ಲೊಂದ್ ಥೋಡಿ ಮಂದಿ ತಯಾರಾಗದರು. ಈಗ ನೋಡೋಣ್ರಿ, ಪಾರ್ಟಿ ವ್ಯವಸ್ಥೆ ಆತಂದ್ರ, ಮಾಲಕರ ವ್ಯವಸ್ಥೆ ಮಾಡಿರಂದ್ರ ಪಾರ್ಟಿ ಹೋಗಿ ಪಾರ್ಟಿ ಮಾಡಿ ಮನೆಗೆ ಹೋಗೋರ್. ಮತ್ತ ಬಂಡ ಕೆಲಸ ಮ್ಯಾಗ ಐತಿ, ಹೊಂಟಿದ್ರ ಮನೆಗೆ. ಟೈಮ್ ಆತು, ಎಲ್ಲಾ ಲೆಕ್ಕ ತಪ್ಪಿದ್ರ ನಮ್ಮದ. ಅಮ್ಮದ್ ಬೈದಾರ ನೋಡ್ರಿ, ನಾ ಅಮ್ಮದ್ ಬಿಟ್ಟಿದ್ವು. ಅವ್ರೇನ ಬರದಾರ್ರಿ ಇಂದ. ಮನ್ಯಾಗ ಬೇರೆ ಏನ್ ಎಲ್ಲಿ ಊಟಕ್ಕೆ ಹೋಗಿದಾನಾದ್ರು ಹೋಗಿ ನೋಡ್ನಿ ನಾಳೆ. ಮನಿಗ್ ಬನ್ರಿ ಕೆಲ್ಸ ಮ್ಯಾಗಿಂದ. ಇದ್ ನೋಡ್ರಿ, ಇವ್ ಓಡಿ ಬರದ ಊರಾಗ ಹೋಗಾಕ.
भैया की चप्पल टूट
ಈಗ ನಾವು ಹೋಗೋದು ಮತ್ತೆ ಹೊಳೆ ಹರಿನಗರ.
भैया की चप्पल टूट
टूट गई? अच्छा हो गया। टूट गई तो क्या करेंगे? सिली के लिए कैसे तोड़ता है?
टूट गई वो।
टूट गई, कैसे टूट गई?
टूट गई।
हाँ, टूट गई।
अपना पैलेस है।
ಗೈಸ್, ನಾವ್ ಬಂದಿದ್ರಿ ಹರಿನಗರ ಊಟಕ್ಕ. ಇದ್ ನೋಡ್ರಿ, ಊಟ ಮಾಡೋದೇನ. ಇದ್ ನೋಡ್ರಿ, ಪಬ್ಲಿಕ್ ಫುಲ್ ಇದೆ. ಊಟ ಈಗ ಏನ್ರಿ ಕೈ ತೊಳ್ಕೊದ್ರಿ, ಮನೆಗೆ ಹೋದ್ ನೋಡ್ರಿ. ಹಾ ಗೈಸ್, ಊಟ ಮಾಡಿ ಬಂದ್ರಿ. ಬರ್ತಾಗ ಹಾಲಷ್ಟು ತಗೊಂಬನ್ರಿ. ಮತ್ತ ಇವತ್ತೇನ್ರಿ, ಇವತ್ತಿನ ವಿಡಿಯೋ ಇಲ್ಲಿ ಮುಗ್ಸನ್ರಿ. ವಿಡಿಯೋ ಚಲೋ ಅನ್ಸಿಲ್ಲ, ಲೈಕ್, ಫಾಲೋ, ಶೇರ್, ಕಮೆಂಟ್ ಮಾಡ್ರಿ, ತಪ್ಪದೆ ಮಾಡ್ರಿ.
लो. लो.